ನಾವೆಲ್ಲರೂ ಕೂಡ ಕೀರ್ತನೆಯ ಪುಸ್ತಕವನ್ನ, ಕೀರ್ತನೆ ಭಾಗವನ್ನ ನಾವು ಪ್ರತಿಯೊಬ್ಬರು ಕೂಡ ನಾವು ಓದಿರ್ತೇವೆ. ಅದರಲ್ಲಿ ಸೆಲ್ಲಾ ಎಂಬುದಾಗಿ ಹೇಳಿ ಶಬ್ದ ಬರುವುದನ್ನ ನಾವೆಲ್ಲರೂ ಕೂಡ ನಾವು ಓದಿರ್ತೇವೆ. ಕೆಲವೊಂದು ಸಾರಿ ನಾವು ನಿಲ್ಲಿಸಿ ಸೆಲ್ಲಾ ಎಂಬುದಾಗಿ ಅಂದ್ರೆ ಏನು ಎಂಬುದಾಗಿ ಹೇಳಿ ಯೋಚನೆ ಮಾಡಿ ಕೂಡ ನಾವು ನೋಡಿರ್ತೇವೆ. ಅದಕ್ಕೆ ನಿಜವಾದ ಅರ್ಥ ಸತ್ಯವೇದದಲ್ಲಿ ಎಲ್ಲಿ ಕೂಡ ಕೊಡಲ್ಪಟ್ಟಿಲ್ಲ. ಇದೊಂದು ಹೀಬ್ರೂ ಶಬ್ದವಾಗಿದೆ. ಇದು ಕೀರ್ತನೆಗಳಲ್ಲಿ ಎಪ್ಪತ್ತೊಂದು ಸಾರಿ ಬರುವಂತದಾಗಿದೆ. ಇನ್ನು ಅನೇಕ ಪ್ರವಾದನೆ ಗ್ರಂಥಗಳಲ್ಲಿ ಕೂಡ ಇದೆ ಎಂಬುದಾಗಿ ಹೇಳಿ ಹೇಳುವವರಾಗಿರುತ್ತಾರೆ. ಇದಕ್ಕೆ ನಿಜವಾದ ಅರ್ಥ ಏನು ಎಂಬುದಾಗಿ ಹೇಳಿ ನಾವು ನೋಡುವುದಾದ್ರೆ, ಸಾಮಾನ್ಯವಾಗಿ ಕೀರ್ತನೆ ಎನ್ನುವಂಥದ್ದನ್ನ ನಾವು ಪ್ರತಿಯೊಬ್ಬರು ಓದ್ತೀವಿ. ಆದ್ರೆ ಕೀರ್ತನೆ ಅದು ಒಂದು ಹಾಡಾಗಿರುವುದರಿಂದ ಹಾಡುಗಳನ್ನ ಸಾಮಾನ್ಯವಾಗಿ ನಾವು ಕೇಳುವಾಗ ಅದರಲ್ಲಿ ಮ್ಯೂಸಿಕ್ ತುಂಬಿರುವಂತದ್ದಾಗಿದೆ. ಅದೇ ರೀತಿಯಾಗಿ ದಾವೀದನು ಇಲ್ಲ ಆಸಾಫನು ಇನ್ನು ಅನೇಕರು ಕೀರ್ ಈ ಹಾಡುಗಳನ್ನ ರಚಿಸುವಂತ ಸಮಯದಲ್ಲಿ ಮ್ಯೂಸಿಕ್ ಒಟ್ಟಿಗೆ ರಚನೆ ಮಾಡಿದ್ರು ಎಂಬುದಾಗಿ ಹೇಳಿ ನಮ್ಮೆಲ್ಲರಿಗೂ ಕೂಡ ತಿಳಿದಿರುವಂತದ್ದಾಗಿದೆ. ಆದುದರಿಂದ ಈ ಸೆಲ್ಲಾ ಎಂಬುದಾಗಿ ಹೇಳಿ ಅರ್ಥ ಏನು ಎಂಬುದಾಗಿ ಹೇಳಿ ನಾವು ನೋಡುವಂತ ಸಮಯದಲ್ಲಿ ನಾವು ಪ್ರತಿಯೊಂದು ಸಾರಿ ಕೂಡ ನಾವು ಹಾಡುವಾಗ ಮೇನ್ ಆ ಪಲ್ಲವಿ ಇರುತ್ತೆ, ಅದಾದ ನಂತರ ಒಂದು ಸ್ಟ್ಯಾನ್ಸಾ, ಎರಡು ಸ್ಟ್ಯಾನ್ಸಾ ಈ ರೀತಿಯಾಗಿ ಬರುವಂತದಾಗಿದೆ. ಆದುದರಿಂದ ಈ ಮಧ್ಯದಲ್ಲಿ ಏನ್ ಮ್ಯೂಸಿಕ್ ಬರುತ್ತೆ, ಒಂದು ಸ್ಟ್ಯಾನ್ಸಾ ಆದ್ಮೇಲೆ ಇನ್ನೊಂದು ಸ್ಟ್ಯಾನ್ಸಾ ಮಧ್ಯದಲ್ಲಿ ಏನ್ ಮ್ಯೂಸಿಕ್ ಬರುತ್ತೆ ಅದಕ್ಕೆ ಸೆಲ್ಲಾ ಎಂಬುದಾಗಿ ಹೇಳಿ ನಾವು ಕರೆಯುವರಾಗಿರುತ್ತೇವೆ. ನಾವೇನು ಹಾಡನ್ನ ಹಾಡಿ ಮುಗಿಸ್ತೀವಿ, ಅದಾದ ನಂತರ ಮ್ಯೂಸಿಕ್ ಬರುತ್ತಲ್ಲ, ಆ ಭಾಗಕ್ಕೆ ಸೆಲ್ಲಾ ಎಂಬುದಾಗಿ ಹೇಳಿ ನಾವು ನೋಡುವರಾಗಿರ್ತೇವೆ. ಈಗ ನಾವು ಕೀರ್ತನೆಗಳನ್ನು ಓದುವಂತ ಸಮಯದಲ್ಲಿ ಅದೊಂದು ಭಾಗ ಮುಗಿದ ನಂತರ ಸೆಲ್ಲಾ ಎಂಬುದಾಗಿ ಹೇಳಿ ಬರುತ್ತೆ ಎಂಬುದಾಗಿ ಹೇಳಿ ನಾವು ನೋಡುವುದಾದ್ರೆ, ಈಗ ಇಲ್ಲಿ ಹಾಡುವುದನ್ನ ನಿಲ್ಲಿಸು, ಮ್ಯೂಸಿಕ್ ಬರುತ್ತೆ, ಆ ಮ್ಯೂಸಿಕ್ ಆದ ನಂತರ ನಿನ್ನ ಹಾಡನ್ನ ಕಂಟಿನ್ಯೂ ಮಾಡು ಎಂಬುದಾಗಿ ಹೇಳಿ ಅರ್ಥವನ್ನ ತರುವಂತದಾಗಿದೆ. ಈ ಸೆಲ್ಲಾ ಎಂಬುದಾಗಿ ಹೇಳಿ ಶಬ್ದಕ್ಕೆ ಇದೇ ಅರ್ಥವಾಗಿರುವಂತದಾಗಿದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.